Welcome back to my YouTube channel. ಇದು ಕನ್ನಡ ಹುಡುಗಿಯ ಕ್ಯಾನಡಾ ಲೈಫ್ ಸ್ಟೈಲ್. ಇವಾಗ ನಾನು ಮನೆ ಶಿಫ್ಟಿಂಗ್ ವ್ಲಾಗ್ ಮಾಡಾಕೋಣ ಅಂತ ಅಂದ್ಕೊಂಡೆ. ಸೊ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಅಂದಮೇಲೆ ನಾವು 2 ತಿಂಗ್ಳಿಗೊಂದ್ಸತಿ, 6 ತಿಂಗ್ಳಿಗೊಂದ್ಸತಿ ಮನೆ ಖಾಲಿ ಮಾಡ್ತಾನೇ ಇರಬೇಕು, ಪ್ಯಾಕಿಂಗ್ ಮಾಡ್ತಾನೇ ಇರಬೇಕು, ಶಿಫ್ಟಿಂಗ್ ಮಾಡ್ತಾನೇ ಇರಬೇಕು. ನಿಜ ಹೇಳಬೇಕಾದ್ರೆ ನಾನು ಇಂಡಿಯಾದಲ್ಲಿದ್ದಾಗ ಒಂದ್ಸತಿನೂ ಮನೆ ಶಿಫ್ಟಿಂಗು, ಪ್ಯಾಕಿಂಗು, ಕ್ಲೀನಿಂಗು ಅಂತೆಲ್ಲ ಮಾಡಿರಲಿಲ್ಲ. ಬಟ್ ಇಲ್ಲಿಗೆ ಬಂದಮೇಲೆ there is no other option. ನಾನು ನನ್ನ ರೂಮ್ ಪ್ಯಾಕಿಂಗ್ ಮಾಡೋದಕ್ಕಿಂತ ಕಿಚನ್ ಪ್ಯಾಕಿಂಗ್ ಮಾಡೋದಕ್ಕೆ ನಂಗೆ ಲಿಟ್ರಲಿ ಒನ್ ಎಂಟೈರ್ ಡೇ ಆಯಿತು. ಏನು ಅಷ್ಟೊಂದು ಪಾತ್ರೆಗಳು ಇಟ್ಕೊಂಡಿದ್ದೀನೋ ಏನೋ ಗೊತ್ತಿಲ್ಲ. ಎಲ್ಲರೂ ನಮ್ಮ ಮನೆಗೆ ಬರೋದ್ರಿಂದ ಅಡುಗೆ ಮಾಡೋದಕ್ಕೆ ಸೊ ಸೈಜ್ ವೈಸ್ ಪಾತ್ರೆಗಳೆಲ್ಲ ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಮಾಡೋಕ್ಕೆ ಮೋಟಿವೇಶನ್ ಬೇಕಂದರೆ ನನಗೆ ಸ್ವಲ್ಪ ಸಾಂಗ್ಸ್ ಇದ್ರೇ ಬೇಗ ಬೇಗ ಕೆಲಸ ಮಾಡೋಕ್ಕಾಗೋದು. ಸೊ ನನ್ನ ಲ್ಯಾಪ್ಟಾಪಲ್ಲಿ ಸ್ವಲ್ಪ ಕನೆಕ್ಟ್ ಮಾಡಿಕೊಂಡು ಹಾಡು ಪ್ಲೇ ಮಾಡಿಕೊಂಡು ಜಾಯ್ಫುಲ್ಲಾಗಿ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ನೋಡಿದ್ರೆ ಯಾವ ಮೂಲೆಯಿಂದ ಸ್ಟಾರ್ಟ್ ಮಾಡಲಿ ಅನ್ನೋದೇ ಗೊತ್ತಾಗಲಿಲ್ಲ, ಆ ರೇಂಜಿಗಿತ್ತು. ಸೊ ಬ್ಲೆಂಡರ್ ಅಂತೆ, ರೈಸ್ ಕುಕ್ಕರ್ ಎಲ್ಲನೂ ಒರೆಸಿ ನೀಟಾಗಿ ಪ್ಯಾಕ್ ಮಾಡಿಕೊಂಡು, ಶಿಫ್ಟಿಂಗಿಗೆಲ್ಲ ಕಾರ್ಟನ್ ಬಾಕ್ಸ್ನೆಲ್ಲ ಹುಡ್ಕೊಂಡು ತಂದು ಅದನ್ನು ನಾವೇ ಸೀಲ್ ಮಾಡಿ, ಲಿಟ್ರಲಿ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಲೈಫ್ ನಿಜವಾಗ್ಲೂ ಈಸಿ ಅಲ್ಲ. ಈ ಒಂದು ತಿಂಗಳು ಒಂಥರ ನನಗೆ June was like so much tough ಅಂತಲೇ ಅನ್ನಿಸ್ತು. ಎಲ್ಲ ಥರದ ಫೀಲಿಂಗ್ಸು ಮಿಕ್ಸ್ಚರ್ ಆಗಿ ನಂಗೆ ಏನು ಮಾಡ್ತಿದ್ದೀನಿ ಲೈಫಲ್ಲಿ ಅನ್ನೋದು ಈಗಲೂ ಗೊತ್ತಾಗ್ತಿಲ್ಲ. ಸೊ ಎಲ್ಲ ಪ್ಯಾಕಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದೊಂದೇ ಒಂದೊಂದೇ ಐಟಮ್ಸ್ನ ಎಲ್ಲ ಸೆಗ್ರಿಗೇಟ್ ಮಾಡಿ, ಅದರಲ್ಲಿ ಒಂದಷ್ಟು ಸಾಂಬಾರು ಪುಡಿಗಳು ಬೇರೆ ಇತ್ತು. ಅದರಲ್ಲಿ ಯಾವ ಸಾಂಬಾರು ಪುಡಿ ಏನು, ಏನೇನು ಇಟ್ಟಿದ್ದೀನಿ, ಏನೇನು ಏನೇನು ಡಿವೈಡ್ ಮಾಡಬೇಕು. Because ನಾವಿಲ್ಲಿ ಆಲ್ರೆಡಿ ಜಾಸ್ತಿ ಜನ ಇದ್ವಿ, 6 ಮೆಂಬರ್ಸ್. ಇವಾಗ ಹೋಗ್ತಿರೋದು ಸಪ್ರೇಟ್ ಅಲ್ವಾ, ಅದಕ್ಕೆ ಎಲ್ರಿಗೂ ಈಕ್ವಲಾಗಿ ಡಿವೈಡ್ ಮಾಡೋಣ ಅಂದ್ಬಿಟ್ಟು. ಸೊ ನನಗೆ ಮಧ್ಯ ಮಧ್ಯದಲ್ಲಿ ಒಂದು 100 ಸತಿ ಕೈ ತೊಳ್ಕೊತೀನಿ. ನಾನು ಏನಾದ್ರು ಒರೆಸಿದ್ರೆ ಚೂರು ಗಲೀಜಾಯಿತು ಅಂದರೂ ಕೈ ತೊಳ್ಕೊತೀನಿ ನಾನು ಹಾಗೆ. ಆಮೇಲೆ ಎಲ್ಲ ತಂದಿರೋ ಗ್ರಾಸರೀಸ್ನೆಲ್ಲ ಖಾಲಿಯಾಗಿರೋ ಡಬ್ಬಗಳಿಗೆ ತುಂಬಬೇಕಲ್ಲ, ಸೊ ಆ ಡಬ್ಬಗಳನ್ನೆಲ್ಲ ತೊಳೆದು ಉಳ್ದಿರೋ ಪಳ್ದಿರೋ ಪ್ಯಾಕೆಟಲ್ಲಿರೋ ಬೇಳೆ ಅಂತೆ, ಉಪ್ಪಂತೆ, ಮಸಾಲೆ ಐಟಮ್ಸ್, ಸಾಂಬಾರು ಪುಡಿ ಎಲ್ಲನೂ ಫಿಲ್ ಮಾಡಿ ಒರೆಸಿ ಒರೆಸಿ ಎತ್ತಿ ಇಡೋದೇ ಒಂದಾಯಿತು. ಲಿಟ್ರಲಿ ನಾನು ಇಂಡಿಯಾದಲ್ಲೂ ಈ ರೇಂಜಿಗೆಲ್ಲ ಅಡುಗೆ ಬಗ್ಗೆ ತಲೆ ಕೆಡ್ಸ್ಕೊತಿದ್ದೆ ಅನ್ನೋದೆಲ್ಲ ನನಗೆ ಕನ್ಸಂತಲೇ ಅನಿಸುತ್ತೆ. ಆ ರೇಂಜಿಗೆ ಶೆಲ್ಫ್ ಜೋಡಿಸಿಟ್ಟಿದ್ದೆ. ಹುಡುಗರಿಗೆ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಅದ್ರ ಮೇಲೆ ಎಲ್ಲ ಹೆಸರು ಬರೆದು ಸ್ಟಿಕ್ಕರೆಲ್ಲ ಅಂಟಿಸಿಟ್ಟಿದ್ದೆ. So literally grocery kitchen item ಅಂದ್ಬಿಟ್ಟೆ ನಮ್ಮದು ಒಂದು 4-5 ಬಾಕ್ಸ್ ಆಯಿತು. ಪಾತ್ರೆಗಳಿಗೆ ಅಂದ್ಬಿಟ್ಟು ಒಂದೆರಡು ಡಬ್ಬ, ಗ್ರಾಸರೀಸ್ಗೊಂದು, ಹಬ್ಬ, ಯಾಕಾರು ಈ ಜೀವನ ಬೇಕನ್ಸುತ್ತೆ? ಈ ಥರ ಎಲ್ಲ ಕಷ್ಟಪಟ್ಕೊಂಡು ಯಾಕ್ರೀ ನಾವು ಹೆಣ್ಮಕ್ಳು ಅಡುಗೆ ಮನೆ ಡಿಪಾರ್ಟ್ಮೆಂಟ್ಗೆ ವಹಿಸ್ಕೋಬೇಕು ಯಾವಾಗ್ಲೂ? ತುಂಬ ಹಿಂಸೆ. ಸೊ ಅದನ್ನೆಲ್ಲ ಮಾಡಿ ಕಾರ್ಟನ್ ಬಾಕ್ಸ್ಗೆಲ್ಲ ಸೀಲ್ ಹಾಕಿ ಮಾಡಿಕೊಂಡು ಅದರಲ್ಲೆಲ್ಲ ತುಂಬಿ ಮತ್ತು ಅದ್ರ ಮೇಲೆ ಹೆಸರು ಬರೆದಿಟ್ಟೆ. ನನಗೆ ಅದೊಂದು ಹ್ಯಾಬಿಟ್ ಇದೆ, ಏನಾದ್ರು ಐಟಮ್ ಮಿಸ್ ಆಯಿತು ಅಂದರೆ ನನಗೊಂಥರ ತಲೆ ಕೆಡುತ್ತೆ. ಸೊ ನೀಟಾಗಿ ಪ್ಯಾಕ್ ಮಾಡಿ ಮಾಡಿ ಹಾಗೆ ಐಟಮ್ಸ್ ಎಲ್ಲ ಇಟ್ಟು ಸೀಲ್ ಮಾಡಿ ಹೆಸರು ಬರೆದಿಡ್ತಿದ್ದೆ. ಸೊ ಅವಾಗ ನನಗೆ ಏನು ಓಪನ್ ಮಾಡಬೇಕು ಆ ಮನೆಗೆ ಹೋದ್ಮೇಲೆ ಬೇಸಿಕ್ಕಾಗಿ ಅನ್ನೋದು ತಲೆಗೆ ಬರೋದು ಈಸಿ ಆಗುತ್ತಲ್ವ ಅನ್ನೋ ಥರ. ಸೊ ಅದೆಲ್ಲ ಆದಮೇಲೆ ಇದು ಲಿಟ್ರಲಿ ನನಗೆ ಬಗ್ಗಿ ಎದ್ದು ಮಾಡೋ ಅಷ್ಟ್ರಲ್ಲಿ ಸೊಂಟ ಎಲ್ಲ ನೋವು ಬಂದ್ಬಿಟ್ಟಿತ್ತು. ಆಮೇಲೆ ನಾವು ಒಂದು ಕಡೆ ಹಾಲಲ್ಲಿ ಕ್ಲೀನ್ ಮಾಡಿಕೊಂಡು ಪ್ಯಾಕ್ ಆಗಿರೋದನ್ನೆಲ್ಲ ಒಂದು ಕಡೆ ಇಡಕ್ಕೆ ರೂಢಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಓ, ನಾನು ಫ್ರೆಂಡ್ಸ್ ಎಲ್ಲರೂ ಲಿಟ್ರಲಿ ಏಜ್ ಮಾತ್ರ ದೊಡ್ಡವರು, ಬಟ್ ಮನಸ್ಸೆಲ್ಲ ಮಗು ಥರ ಇರಬೇಕು ಅನ್ನೋದು ಇವ್ರು ಪೂರ್ತಿಯಾಗಿ ತೊಗೊಂಬಿಟ್ಟಿದ್ದಾರೆ. ಸೊ ಮನೇಲಿ ಬಲೂನ್ಸ್ ಅಂತೆ, ಆಟ ಸಾಮಾನು, ಲಿಟ್ರಲಿ ಟಾಯ್ಸ್ ಅಂದ್ಬಿಟ್ಟು ಇಂಡೋರ್ ಟಾಯ್ಸ್ ಬೇರೆ ಒಂದು ಬಾಕ್ಸು, ಔಟ್ಡೋರ್ ಟಾಯ್ಸ್ ಬೇರೆ ಒಂದು ಬಾಕ್ಸ್ ಎಲ್ಲ ಇಟ್ಕೊಂಡು ಪ್ಯಾಕ್ ಮಾಡಿದ್ದಾಯ್ತು ನಾನು. ಹಾಗೆ ಮಾಡಿ ಮಾಡಿ ಸ್ಟವ್ ಅಲ್ಲಲ್ಲೇ ಕ್ಲೀನ್ ಮಾಡಿಕೊಂಡು ನನ್ನ ಹೌಸ್ಮೇಟ್ಸ್ ಹಾಗೆ ಕಾಫಿ ಬ್ರೇಕ್ ತೊಗೊಳ್ಳೋಣ ಸಂಜೆ ಆಯಿತು ಅಂತ ಅಂದರು. ಆವಾಗ ಕಾಫಿಗಿಟ್ಟು ಸಂಜೆ, ನಾನು ಕಾಫಿ ಅಡಿಕ್ಟ್ ಅಲ್ವೇ ಅಲ್ಲ, ಬಟ್ ಇಲ್ಲಿಗೆ ಬಂದಮೇಲೆ ಬೇರೆ ಆಪ್ಷನ್ ಇಲ್ಲದೆ ಮಾಡೋದಾಯಿತು. ಹಾಗೆ ಮನೇಲಿ ಉಳ್ದಿದ್ದು ಬಳ್ದಿದ್ದು ಲಾಂಡ್ರಿ ಮಾಡಬೇಕಿತ್ತು, ಬಟ್ಟೆಗಳೆಲ್ಲ ಅದನ್ನೆಲ್ಲ ಲಾಂಡ್ರಿ ಮಾಡೋಕ್ಕೆ ಮಧ್ಯ ಮಧ್ಯದಲ್ಲಿ ಸೈಕಲ್ ಗ್ಯಾಪಲ್ಲಿ ಏನೇನು ಸಿಕ್ತಿತ್ತು ಎಲ್ಲನೂ ಮಾಡ್ಕೋಬೇಕಿತ್ತು. ಸೊ ಅದನ್ನೆಲ್ಲ ಮಾಡಿ, ಓ ಗಾಡ್, ಏನಕ್ಕೆ ಲಾಂಡ್ರಿ ಈ ಮನೇಲೇ ಮಾಡ್ಕೊಂಡಿದ್ದು ಅಂದರೆ, ನಾನು ಇವಾಗ ಹೋಗ್ತಿರೋದು ಅಪಾರ್ಟ್ಮೆಂಟು. ಸೊ ಅಪಾರ್ಟ್ಮೆಂಟಲ್ಲಿ ನಾನು ಪೇ ಮಾಡಿ ಲಾಂಡ್ರಿ ಮಾಡ್ಕೋಬೇಕಿತ್ತು. ಮುಂಚೆ ಇದ್ದಿದ್ದು ಬೇಸ್ಮೆಂಟ್ ಆಗಿದ್ದರಿಂದ ಅಲ್ಲಿ ಫ್ರೀ ಆಗಿರ್ತಿತ್ತು. ಸೊ ಇಳ್ದಿದ್ದು ಪಲ್ದಿದ್ದು ಉಳ್ದಿರೋ ಪಲ್ದಿರೋ ಎಲ್ಲ ಬಟ್ಟೆನೂ ಕೂಡ ಬೆಡ್ಶೀಟು ಬೆಡ್ ಸ್ಪ್ರೆಡ್ಡು ಎಲ್ಲನೂ ಹಾಕಿ ಲಾಂಡ್ರಿ ಮಾಡಿಕೊಂಡು, ಸರಿ ಕಾಫಿ ಮಾಡ್ಕೊಂಡು ಕುಡಿಯೋಣಪ್ಪ ಅಂದ್ಬಿಟ್ಟು, ಅದು ಕಾಫಿ ಮಾಡ್ಕೊಂಡಿದ್ದ ಟೈಮ್ ಕೂಡ ಹತ್ತತ್ರ 8:30. ಬೆಳಗ್ಗೆಯಿಂದ ಕಿಚನ್ ಮಾಡಿ ಮಾಡಿ ಯಾವ ರೇಂಜಿಗೆ ಬೇಜಾರಾಗಿತ್ತು ಅಂದರೆ, ನನಗೆ ಕಾಫಿ ಕುಡಿಯೋ ಹ್ಯಾಬಿಟೇ ಇಲ್ಲದೆ ಇರೋಳು ಇಲ್ಲಿಗೆ ಬಂದು ಬೇರೆ ಆಪ್ಷನ್ ಇಲ್ಲದೆ ಕಾಫಿನೂ ಕುಡಿತೀನಿ, ಎಲ್ಲ ಥರನೂ ಮಾಡಬೇಕಾದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ. ಮತ್ತೊಂದು ಪಾತ್ರೆ ಬಿತ್ತಲ್ಲ ಅನ್ನೋ ತಲೆನೋವು ಬರುತ್ತೆ ನೋಡಿ. ನಾನು ಹೇಳ್ದೆ ಅಲ್ಲ, ಇದೇ ಔಟ್ಡೋರ್ ಟಾಯ್ಸ್. ಈ ಥರ ಟಾಯ್ಸ್ ಬಾಕ್ಸ್ ಅಂತೆ ಲಿಟ್ರಲಿ ನಾವು ಓಡಾಡೋದೇ ಕಷ್ಟ. ಅದರಲ್ಲಿ ನಾವು ಇಟ್ಕೊಂಡಿರೋ ಐಟಮ್ಸ್ ನೋಡಿಬಿಟ್ರೆ, ಇವಾಗ ಮನೇಲಿದ್ವಿ ಅಂದ್ಬಿಟ್ಟು ತುಂಬ ಐಟಮ್ಸೇ ಇಟ್ಕೊಂಡಿದ್ವಿ. ಮುಂಚೆ ಎಲ್ಲ ಅಪಾರ್ಟ್ಮೆಂಟಲ್ಲಿ ಇರ್ಬೇಕಾದ್ರೆ ಎರಡೆರಡು ಕಾರ್ಟನ್ ಬಾಕ್ಸು, ಎರಡು ಸೂಟ್ ಕೇಸ್ ಎತ್ಕೊಂಡು ತಿರ್ಗಾಡೋದು ಈಸಿ ಇತ್ತು. ಈ ಮನೆಗೆ ಬಂದು ಲಿಟ್ರಲಿ ಆಲ್ಮೋಸ್ಟ್ ನಾವು 9 ಮಂತ್ಸ್ ಏನೋ ಇದ್ವಿ. ಈ ಮನೆ ಏನಕ್ಕೆ ಖಾಲಿ ಮಾಡಬೇಕಾದ ಪರಿಸ್ಥಿತಿ ಬಂತು ಅಂದರೆ, ನಮ್ಮ ಓನರ್ ಸ್ವಲ್ಪ ಸೈಕೋ ನನ್ನ ಮಗ. ಲಿಟ್ರಲಿ ನಮ್ಮವರು ಅಂದರೆ ಸೌತ್ ಇಂಡಿಯನ್ಸ್. ಸೊ ನಾವು ಹಾಗೆ ಇಲ್ಲಿ ಕೋಡ್ ವರ್ಡಾಗಿ ಮಾತಾಡ್ಕೊಳ್ಳೋದು. ನಮ್ಮ ಓನರ್ ಸ್ವಲ್ಪ ಹುಚ್ಚುನ್ ಥರ ಆಡೋನು, ಅದು ನಮ್ಗೆ ಅಡ್ಜಸ್ಟ್ ಆಗ್ತಿಲ್ಲ. ಆ್ಯಂಡ್ ನಾನು ಸ್ವಲ್ಪ ಈ ದೇವರು ಎಲ್ಲ ನಾನು ಜಾಸ್ತಿ ನಂಬ್ತೀನಿ. ಅದರಲ್ಲಿ ಬಾಗ್ಲೂ ನಂಬ್ತೀನಿ. ಸೂರ್ಯನ ಬಾಗ್ಲಾಗಿ ಬರಲ್ಲ, ಮುಳುಗೋ ಬಾಗ್ಲಾಗಿ ಬರಲ್ಲ ಅನ್ನೋದೆಲ್ಲ ಇರುತ್ತಲ್ಲ. ನನಗೆ ಸೂರ್ಯನ ಬಾಗ್ಲಾಗಿ ಬರುತ್ತೆ, ಮುಳುಗೋ ಬಾಗ್ಲಾಗಿ ಬರಲ್ಲ. ಈ ಮನೇಲಿ ಮುಳುಗೋ ಬಾಗ್ಲಿತ್ತು, ಅದು ತುಂಬ ಕಷ್ಟ ಆಯಿತು. ಹಾಗೆ ಎಲ್ಲ ಮಾಡಿ ಮಾಡಿ ಸೈಡಲ್ಲಿಟ್ಟು ಹಾಗೆ ನಮ್ಮ ವಾಯ್ಸಿಗೆ ಅದು ಏನು ಅನ್ನಿಸ್ತು, ಈ ಮನೇಲಿ ನಾನ್ ವೆಜ್ ಊಟ ತಿನ್ನಬೇಕು, ಕೊನೆಯದಾಗಿ ಚಿಕನ್ ಸಾಂಬಾರು ಮಾಡಿ ಅಂದರು. ಓ, ನಂಗೆ ಕ್ಲೀನ್ ಮಾಡಿನೇ ತಲೆನೋವು ಬಂದಿತ್ತು, ಬಟ್ ಬೇರೆ ಆಪ್ಷನ್ ಇರಲಿಲ್ಲ ಅಂದ್ಬಿಟ್ಟು ಆವಾಗ ರಾತ್ರಿ 11, 11:30ಯಲ್ಲಿ ಕುತ್ಕೊಂಡು ಚಿಕನ್ ಸಾಂಬಾರು ಮಾಡಿಕೊಂಡು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆಲ್ರೆಡಿ ಆ ರೇಂಜಿಗೆ ಟಯರ್ಡ್ ಆಗಿದ್ದರಿಂದ ನನಗೆ ಮುದ್ದೆ ಮಾಡಬೇಕಾ ಅನ್ನೋ ಥರ ಇದೆ. ಬಟ್ ಸದ್ಯಕ್ಕೆ ಅನ್ನ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಚಿಕನ್ ಸಾಂಬಾರು ಮಾಡಿ ಬಿಸಿ ಬಿಸಿ ಊಟ ಮಾಡಿಕೊಂಡು ರೆಸ್ಟ್ ಮಾಡೋಣ ಗುರು, ಸಾಕು, ರಾತ್ರಿ ಇನ್ನೂ ಎಷ್ಟು ಪ್ಯಾಕ್ ಮಾಡೋದು ಅಂದರೆ. ಬಟ್ ಮನೆ ಲಿಟ್ರಲಿ ನೋಡೋಕ್ಕಾಗದೇ ಇರೋ ಅಂಥ ಹುಟ್ಟಲ್ಲಿತ್ತು. ನಮಗೇನೆ ನಿಜ ಅನಿಸ್ತಿತ್ತು, ನಿಜ ನಾವು ಯಾಕೆ ಈ ರೇಂಜಿಗೆ ಇಟ್ಕೊಂಡಿದ್ದೀವಿ, ನಾವು ಏನು ಮಾಡ್ತಿದ್ದೀವಿ, ಮನೇಲಿ ಮಕ್ಕಳಿದಾರ, ಏನು ಸಂಸಾರ ನಡೆಸ್ತಿದ್ದೀವ ಅನ್ನೋ ರೇಂಜಲ್ಲೆಲ್ಲ ನಮ್ಮ ಮನೇಲಿ ಐಟಮ್ಸ್ ಇತ್ತು. ಹಾಗೆ ಮಧ್ಯದಲ್ಲಿ ರಾತ್ರಿ ಅಡುಗೆ ಮಾಡಿ ಹುಡುಗರಿಗೆಲ್ಲ ಚಿಕನ್ ಸಾಂಬಾರಂತೆ ಅನ್ನ ಮಾಡಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಮನೇಲಿ ಇದ್ದಿದ್ದ ಗ್ಲಾಸು ಪಿಂಗಾಣಿ ಇದನ್ನೆಲ್ಲ ನಾನು ಪೇಪರಲ್ಲಿ ಪ್ಯಾಕ್ ಮಾಡ್ತಿದ್ದೆ, because ಗೊತ್ತಲ್ಲ ಎಲ್ಲ ಎತ್ತಿ ಎಸಿತಾರೆ ಪ್ಯಾಕಿಂಗ್ ಮಾಡೋ ಟೈಮಲ್ಲಿ. ಅಡುಗೆ ಮಾಡೋದು ಹೆಚ್ಚಲ್ಲ, ಮತ್ತು ಅದಾದಮೇಲೆ ಪಾತ್ರೆನೂ ತೊಳಿಬೇಕಲ್ಲ, ಅದು ಸ್ವಲ್ಪ ತಲೆನೋವು. ಅಲ್ಲಿ ನಾನಂತೂ ಅಲ್ಲಿದ್ದು ಅಲ್ಲಿಗೆ ಇವಾಗ ತೊಳೆದ್ಬಿಡೋಣ, ಪ್ಯಾಕ್ ಮಾಡೋಕ್ಕೆ ಈಸಿ ಆಗಿಬಿಡುತ್ತೆ ಅಂದ್ಬಿಟ್ಟು ಅಡುಗೆ ಆಗಿದ್ದ ತಕ್ಷಣ ಇಮಿಡಿಯೇಟಾಗಿ ಹಾಗೆ ಬೈಕೊಂಡು ಬೈಕೊಂಡೇ ಎಲ್ಲ ಕೆಲಸ ಮಾಡ್ತಿದ್ದೆ. ಯಾಕೆ ಬೇಕು ಈ ತಲೆನೋವು, ಎಲ್ಲೋ ಒಂದು ಕಡೆ ಆರಾಮಾಗಿ ಸೆಟ್ ಆಗಿಬಿಟ್ರೆ ಹೆಂಗಿರ್ತಿದ್. ಲಿಟ್ರಲಿ ನಾನು ಇಂಡ್ಯಾದಲ್ಲಿದ್ದಾಗ ನಮ್ಮ ಮನೇಲಿ ಆರಾಮಾಗಿದ್ನಪ್ಪ. ಒಂದು ಎರಡು ಸತಿ ಶಿಫ್ಟ್ ಮಾಡಿದ್ದಾರೆ, ಬಟ್ ಅಲ್ಲೆಲ್ಲ ನಮಗೆ ಬರೋರಲ್ಲ, ಪ್ಯಾಕ್ ಮಾಡಿ ಎಲ್ಲ ಮಾಡೋಕ್ಕೂ ಬರೋರು. ಇಲ್ಲಿ ಪಿನ್ ಟು ಪಿನ್ ನಾವೇ ಮಾಡಬೇಕು. ಮನೆ ಪ್ಯಾಕ್ ಮಾಡೋದು ಹೆಚ್ಚಲ್ಲ, ಅದಾದಮೇಲೆ ಗಾರ್ಬೇಜ್ ಇಡೋಕ್ಕೆ ಅಂತ ರಾತ್ರಿ ಹೋದರೆ ಎದುರುಗಡೆ ಮನೆ ಒಂದು ಬರೀ ಒಂದು ಡಬ್ಬ ಇಟ್ಟಿದ್ದಾನೆ, ನಾವು ತುಂಬ ತುಳ್ಕೋ ಥರ ಇಟ್ಟಿದ್ವಿ. ಮತ್ತೆ ಮಲ್ಕೊಂಡು ಮಾರನೇ ದಿನ ಎದ್ದು ಮನೆ ಕ್ಲೀನ್ ಮಾಡಿದ್ರೆ ಈ ಥರ ಇತ್ತು ನಮ್ಮ ಮನೆ. ಎದ್ದಿದ ತಕ್ಷಣ ನೋಡೋಕ್ಕಾಗದೇ ಇರೋ ಥರ ಇತ್ತು. ಎಲ್ಲರೂ ಅವ್ರವ್ರ ಡಿಪಾರ್ಟ್ಮೆಂಟಲ್ಲಿ ಒಬ್ಬೊಬ್ಬರು ಬ್ಯುಸಿಯಾಗಿದ್ದರು. ಬೆಂಗಳೂರಲ್ಲಾದರೆ ಏನಾದ್ರು ಕೆಲಸ ಭಾನುವಾರ ಅಥವಾ ಪ್ಯಾಕಿಂಗ್ ಅಂತೆಲ್ಲ ಇದ್ದಿದ್ರೆ ಇನ್ಸ್ಟಂಟಾಗಿ ನಮ್ಮಮ್ಮ ನಮ್ಮಣ್ಣಂಗೆ ಹೋಗೋ ಹೋಟ್ಲಿಗೆ ಹೋಗಿ ಇಡ್ಲಿ ಏನಾರು ತಂದ್ಬಿಡೋ ನನಗೆ ಅನ್ನೋರು. ಹಾಗೆ ನಮಗೂ ಅದೇ ಥರ ಬೈಕೆ ಆಯಿತು. ಆನ್ಲೈನಲ್ಲಿ ಇಡ್ಲಿ ವಡೆ ಆರ್ಡ್ರ್ ಮಾಡಿಕೊಂಡು ನಮ್ಮ ದುನಿಯಾ ವಿಜಯ್ ಅವ್ರದ್ದು ಒಂದು ಸಾಂಗ್ ಯಾವುದೋ ಇದೆಯಲ್ಲ ಇಡ್ಲಿ ವಡೆ, ಅದನ್ನೆಲ್ಲ ಕೇಳ್ಕೊಂಡು ಎಂಜಾಯ್ ಮಾಡ್ತಿದ್ವಿ. ನಮ್ಮ ಮನೇಲಿ ಸೋಫಾ ಬೇರೆ ಇತ್ತು. ಆ ಸೋಫಾನ ನಮ್ಮ ಓನರ್ ಬಡ್ಕೋತಾ ಇದ್ದ, ಎತ್ತಿಡಿ ಎತ್ತಿಡಿ ಅಂತ. ಇಲ್ಲಿ ಯೂಶಲಿ ಏನಾದ್ರು ಬೇಡದೇ ಇರೋ ವಸ್ತುನ ಮನೆ ಆಚೆ ಇಡ್ಬೋದು, ಬಟ್ ನಮ್ಮ ಓನರ್ ಸ್ವಲ್ಪ ಸೈಕೋಪಾತ್ ಆಗಿದ್ದರಿಂದ ನಾವು ಮನೆ ಆಚೆ ಇಡೋಕ್ಕಾಗ್ತಿರ್ಲಿಲ್ಲ. ಸೊ ಯಾರಿಗಾರು ಏನಾದ್ರು ಕೊಡಬೇಕು ಅಂತ ಅಂದ್ಕೊಂಡ್ವಿ. ಯಾರೋ ಒಬ್ಳು ಫೇಸ್ಬುಕ್ ಮಾರ್ಕೆಟಲ್ಲಿ ಪೋಸ್ಟ್ ಮಾಡಿದಾಗ ಸೋಫಾ ಬೇಕು ಅಂದ್ಲು. ಆ ಸೋಫಾ ಆಚೆ ಸಾಕಾಕೋ ಅಷ್ಟ್ರಲ್ಲಿ ನಮಗೆ ತಲೆನೋವು ಬಂತು. ಅದನ್ನು ಸಾಗಾಕಿ ಸ್ಟವ್ ಕ್ಲೀನ್ ಮಾಡೋದಂತೆ, ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಓ ಲಿಟ್ರಲಿ ಆ 2 ದಿನ ಹೆಂಗಾಗ್ಬಿಟ್ಟಿತ್ತು ಅಂದರೆ ನನಗಂತೂ ಕಣ್ಣಲ್ಲೆಲ್ಲ ನೀರು ಬರ್ತಿತ್ತು. ಯಾಕೆ ಬೇಕಿತ್ತು ನನಗೆ ಈ ಜೀವನ, ಮನೇಲಿ ಆರಾಮಾಗಿದ್ನಲ್ಲಪ್ಪ ಅನ್ನೋ ಥರ. ಹುಡುಗರ್ನ ಎಳ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಬನ್ನಿ, ಅದು ಮಾಡಿ ಇದು ಮಾಡಿ ಅಂತ ನಾನು ಬೇಜಾನ್ ಹಿಂಸೆ ಕೊಟ್ಬಿಟ್ನಪ್ಪ ನಮ್ಮ ಮನೆಯಲ್ಲಿದ್ದಿದ್ದು ನನ್ನ ಹೌಸ್ ಮೇಟ್ಸಿಗಂತೂ. ಇನ್ನೊಂದು ಹುಡುಗಿ ಪಾಪ ಶಿಫ್ಟ್ಗೆ ಹೋಗಿದ್ಲು, ಅವಳು ಬರೋವರೆಗೂ ಕಾಯಬೇಕಾಗಿತ್ತು. ಅಷ್ಟರಲ್ಲಿ ಅವಳು ಬಂದರು ಬರೋ ಅಷ್ಟ್ರಲ್ಲಿ ಕಾದರೆ ನಮಗೇನು ಕೆಲಸನೇ ಆಗಲ್ಲ ಅಂದ್ಬಿಟ್ಟು ನಾವುಗಳೇ ಎಲ್ಲ ಮಾಡಿ ಚೆನ್ನಾಗಿ ತಿಕ್ಕಿ ಇಷ್ಟೆಲ್ಲ ಕ್ಲೀನ್ ಮಾಡಿ ಮನೆನ ಪಳಪಳ ಅಂತ ಕೊಟ್ಟರು. ಎಂಡಲ್ಲಿ ಬರ್ಬೇಕಾದ್ರೆ ನಮ್ಮ ಓನರ್ ಅದಕ್ಕೂ ಕಿರಿಕ್ ಮಾಡ್ದ, ಹಂಗೆ ಮಾಡ್ತಾಯಿದ್ದೀರಾ 8 ಗಂಟೆ ಅಂದ್ಬಿಟ್ಟು 11 ಗಂಟೆ ಕೀ ಕೊಡ್ತಾಯಿದ್ದೀರಾ ಅಂದ್ಬಿಟ್ಟು. ಹೆಂಗಿದ್ರು ಅವನಿಗೆ ಸಮಾಧಾನ ಮಾಡೋಕ್ಕಂತೂ ನಿಜವಾಗ್ಲೂ ಆಗಲಿಲ್ಲ. ಯಾವಾಗಾದರೂ ಈ ಮನೆ ಬಿಟ್ಟು ಹೋಗ್ತೀವೋ ಅನ್ನೋ ಥರನೇ ನಾವು ಲಿಟ್ರಲಿ 9 ತಿಂಗಳಿಂದ ಆ ಮನೇಲಿದ್ವಿ ಬೇಸ್ಮೆಂಟಲ್ಲಿ. ಮೇಯ್ನಾಗಿ ಯಾರೇ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ ಆದ್ರೂ ದಯವಿಟ್ಟು ಬೇಸ್ಮೆಂಟ್ ಮನೆ ಅಥವಾ ಟೌನ್ ಹೌಸ್ ಮನೆಗೆ ಹೋಗಲೇಬೇಡಿ. ಮತ್ತು ಅಲ್ಲಿ ಮಳೆ ಬೇರೆ ಬರ್ತಿತ್ತು ಇವತ್ತಿನ ದಿನ. ನಾವು ಇನ್ನೊಬ್ಬನಿಗೆ ಹೇಳಿದ್ವಿ ರೆಂಟ್ ಅವ್ನಿಗೆ ಬಂದು ಅವ್ನು ಶಿಫ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾನೆ ಅಂತ. ಬಟ್ ಅಟ್ ಲಾಸ್ಟ್ ಮಳೆ ಬರ್ತಿದ್ದಿದ್ದ ಕಾರಣದಿಂದ ನಮ್ಮ ಹತ್ರ ತುಂಬ ಐಟಮ್ಸ್ ಬೇರೆ ಇತ್ತು. ಸೋಫಾನು ಯಾರಿಗೋ ಕೊಡಬೇಕಾಗಿದ್ರಿಂದ ನಮ್ಮ ಮನೇಲಿ ಇದ್ದಿದ್ದ ಹುಡುಗರೇ ಹೋಗಿ ರೆಂಟ್ ಮಾಡ್ಕೊಂಬಂದರು ಒಂದು ಟ್ರಕ್ನ. ಆ ಟ್ರಕ್ಕಲ್ಲೆಲ್ಲ ಡಂಪ್ ಮಾಡಿ ಮನೆ ಖಾಲಿ ಮಾಡ್ಕೊಂಡು ಆ ಹುಡುಗರು ಅದನ್ನು ಸಾಗಾಕ್ಸೋಕೆ ಹೋದರು. ನಾವು ಹುಡುಗಿರ್ ಮನೆ ಕುತ್ಕೊಂಡು ಎಲ್ಲ ತಿಕ್ಕಿ ಉಜ್ಜಿ ಒರೆಸಿ, ಓ ದೇವ್ರೆ, ಈ ಥರ ಲಿಟ್ರಲಿ ನಾನು ನನ್ನ ಸ್ವಂತ ಮನೆ ಬೆಂಗಳೂರಲ್ಲಿ ಇದ್ದಿದ್ರು ಈ ರೇಂಜಿಗೆ ಉಜ್ಜಿ ತಿಕ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಬಟ್ ಇಲ್ಲಂತೂ ಎಲ್ಲ ಗೋಡೆಗಳನ್ನ, ವಾರ್ಡ್ರೂಫ್ನ ಎಲ್ಲನೂ ಒರೆಸಿದಾಯಿತು. ಆ ಕ್ಲಾಸೆಟ್ಗಳೆಲ್ಲ ತಿಕ್ಕಿ ಬೆಳ್ಳಗೆ ಮಾಡೋ ಅಷ್ಟರಲ್ಲಿ ಕೈ ನೋವು ಬಂತು. ಮತ್ತು ರೂಮಲ್ಲೆಲ್ಲ ಮ್ಯಾಟ್ ಇದ್ದಿದ್ದ ಕಾರಣದಿಂದ ವ್ಯಾಕ್ಯೂಮ್ ಮಾಡೋದು ಈಸಿ ಅಂದ್ಕೊಂಡು ವ್ಯಾಕ್ಯೂಮ್ ಮಾಡ್ತಾಯಿದ್ವಿ. ಐಟಮ್ಸ್ ಎಲ್ಲ ಖಾಲಿ ಆದಮೇಲೆ ಮನೆ ಫುಲ್ ಖಾಲಿ ಅನ್ನಿಸ್ತಿತ್ತು. ನಾನೆಲ್ಲ ಕಡೆ ಧೂಳು, ನನಗೆ ಎಟ್ಟಕ್ಸಲ್ಲ ಇರೋ ಉದ್ದ ಗೋಡೆಗಳು, ಹೆಂಗೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಮಾಡಿ ಹೊರಿಸ್ಕೊಂಡು ವ್ಯಾಕ್ಯೂಮ್ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಸೊ ಇದ್ದಿದ್ದೆಲ್ಲ ರೂಮ್ಗಳನ್ನ ಕ್ಲೀನ್ ಮಾಡಿ ವ್ಯಾಕ್ಯೂಮ್ ಮಾಡಿ ಧೂಳೆಲ್ಲ ತೆಗೆದು ಗೋಡೆ ಮೇಲೆ ಏನಾದ್ರು ನಾವೇನಾದ್ರು ತರಲೆಗಳ ಥರ ನಾವು ಸ್ಟಿಕ್ಕಿ ನೋಟ್ಸಲ್ಲೆಲ್ಲ ಅಂಟಿಸ್ಕೊಂಡಿರ್ತಿದ್ವಿ, ಏನಾದ್ರು ನೆನಪಾಗಲಿ ಅಥವಾ ಬೋರ್ಡ್ಗಳು ಅಂತ. ಅದ್ರದ್ದೆಲ್ಲ ನೀಟಾಗಿ ಡ್ಯಾಮೇಜೆಲ್ಲ ನೀಟಾಗಿ ಒರೆಸಿ ಮನೆ ಫುಲ್ಲು ಪಳ ಪಳ ಅನ್ನೋ ಥರ ಕೊಟ್ವಪ್ಪ ನಮ್ಮ ಓನರ್ಗೆ. At the end of the day ಅವ್ನಿಗಂದ್ರೂ satisfaction ಅನ್ನೋದಿರಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಈ ಥರ ನಾವು ಐಟಮ್ಸ್ ಹಾಕ್ಸಿದಾಯ್ತು. ನಮ್ಮನ್ನೆಲ್ಲ ಒಳಗೆ ಡಂಪ್ ಮಾಡಿಕೊಂಡು ಏನು ಮಾಡೋಕ್ಕಾಗಲ್ಲ. ಆಮೇಲೆ ಬಂದು ಹೊಸ ಮನೆಗೆ ಇಳಿದ್ವಿ. ಸೊ ಇದು ನನ್ನ ಮನೆ ಶಿಫ್ಟಿಂಗ್ ವ್ಲಾಗ್ ಆಗಿತ್ತು. ಹೋಪ್ ಎಲ್ರಿಗೂ ಇಷ್ಟ ಆಯಿತು. ಸೊ ನೆಕ್ಸ್ಟ್ ವ್ಲಾಗ್ ನಾನು ನನ್ನ ಕೆಲಸದ ಬಗ್ಗೆ ಹಾಕೋಣ ಅಂದ್ಕೊಂಡಿದ್ದೀನಿ. So keep waiting and thank you for watching. ಇದು ಕನ್ನಡ ಹುಡುಗಿಯ Canada life. Signing off. Bye.